ಶಿವಮೊಗ್ಗದಲ್ಲಿ 5 ಲಕ್ಷಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಡ್ಯಾನ್ಸ್ ಕಲ್ತಿರೋ ಅಕಾಡೆಮಿ ಬಗ್ಗೆ ನಿಮ್ಗೆ ಗೊತ್ತಿದೆನಾ? ಬೇರೆ ಡ್ಯಾನ್ಸ್ ಅಕಾಡೆಮಿ ತರ ಇದು ನಾರ್ಮಲ್ ಡ್ಯಾನ್ಸ್ ಕ್ಲಾಸ್ ಅನ್ಕೋಬೇಡಿ. 17+ ಇಯರ್ಸ್ ಇಂದ ಪ್ರತಿ ವರ್ಷ 60ಕ್ಕೂ ಹೆಚ್ಚು ಬಡ ವಿದ್ಯಾರ್ಥಿಗಳಿಗೆ ಫ್ರೀ ಡ್ಯಾನ್ಸ್ ಕ್ಲಾಸಸ್ ನ ಶಶಿಕುಮಾರ್ ಸರ್ ಮತ್ತೆ ಅವ್ರ ಟೀಮ್ ಕಲಿಸ್ತಾ ಬಂದಿದ್ದಾರೆ. ಯಾವುದೇ ಜಾತಿ ಭೇದ ಭಾವ ಇಲ್ದೇನೆ ಅದ್ದೂರಿಯಾಗಿ ಮಕ್ಕಳೇ ಸೇರಿ ಗಣೇಶೋತ್ಸವನ ಮಾಡಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಗಣೇಶೋತ್ಸವದ ಪ್ರಯುಕ್ತ ಮಕ್ಕಳಿಂದ ಹಲವಾರು ಮನರಂಜನಾ ಕಾರ್ಯಕ್ರಮಗಳಿಂದ ಅನ್ನ ಸಂತರ್ಪಣೆ ಮೂಲಕ ಯಶಸ್ವಿಯಾಗಿ ಮಾಡಿದ್ರು. Being part of it, we are very much grateful. ಇದು ನಮ್ಮ ಶಿವಮೊಗ್ಗದ ಹೆಮ್ಮೆಯ Style Dance Crew Studio. 17+ years ಇಂದ ಯಶಸ್ವಿಯಾಗಿ semi classical, hip hop dance, western dance, ಜಾನಪದ, locking, popping, gymnastics, break dance, filmy dance ಅಂತ ಹೇಳ್ಕೊಡ್ತಾ ಬಂದಿದ್ದಾರೆ. And also drama junior, serial audition, reality shows ಗಳಿಗೆ ಪಾರ್ಟಿಸಿಪೇಟ್ ಮಾಡಕ್ಕೆ ಟ್ರೈನಿಂಗ್ ಕೂಡ ಕೊಡ್ತಾರೆ. ಈಗಾಗಲೇ ಕರ್ನಾಟಕ ಶಿಕ್ಷಣ ರತ್ನ ರಾಜ್ಯ ಪ್ರಶಸ್ತಿ, 46 ಸರ್ಕಾರಿ ಪ್ರಶಸ್ತಿಗಳು ಅಂತ ಹಲವಾರು ಅವಾರ್ಡ್ಸ್ ಗಳನ್ನು ಹೊಂದಿರುವ ಈ ಅಕಾಡೆಮಿ ಇಡೀ ಶಿವಮೊಗ್ಗದಲ್ಲೇ ಒಂದೊಳ್ಳೆ ಹೆಸರು ಮಾಡಿದೆ. ಇಷ್ಟೆಲ್ಲ ಕ್ರೆಡಿಟ್ಸ್ ಶಶಿಕುಮಾರ್ ಸರ್ಗೆ ಸೇರತ್ತೆ. ಲೊಕೇಶನ್ ಬಂದ್ಬಿಟ್ಟು Style Dance Crew Studio, Lakshmi Galaxy, second floor, Shivamogga. ಇದೇ ತರದ ವಿಡಿಯೋಸ್ಗಾಗಿ Aryankingdom ಪೇಜ್ ನ ಫಾಲೋ ಮಾಡಿ. Thank you.